ಮೈಸೂರಿನ ಜೆಎಸ್ಎಸ್ ಅರ್ಬನ್ ಹಾಲ್ನಲ್ಲಿ ಗುಜರಾತ್ ರಾಜ್ಯ ಸರ್ಕಾರದ ಅಂಗಸಂಸ್ಥೆಯಾದ ಇಂಡೆಕ್ಸಿ ಇವರ ಸಹಯೋಗದಲ್ಲಿ ಗುಜರಾತ್ ಕರಕುಶಲ ಉತ್ಸವವು ಇದೇ ಜುಲೈ ಐದರಿಂದ ಹದಿನಾಲ್ಕರವರೆಗೆ ನಡೆಯಲಿದೆ ಎಂದು ಕಾರ್ಯಕ್ರಮದ ಸಂಯೋಜನಾಧಿಕಾರಿ ರಾಕೇಶ್ ರೈ ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ರಾಷ್ಟ್ರಮಟ್ಟದ ಪ್ರಶಸ್ತಿ ಪಡೆದಿರುವ ಕುಶಲಕರ್ಮಿಗಳು ಕರಕುಶಲ ವಸ್ತುಗಳನ್ನು ಪ್ರದರ್ಶನ ಮತ್ತು ಮಾರಾಟ ಮಾಡಲಿದ್ದಾರೆ. ಗುಜರಾತ್ ರಾಜ್ಯದ ವಿವಿಧ ಭಾಗಗಳ ಪ್ರಸಿದ್ಧ ಹಾಗೂ ಕ್ರಿಯಾಶೀಲರಾಗಿರುವ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಕುಶಲಕರ್ಮಿಗಳು ಮೇಳದಲ್ಲಿ ಭಾಗವಹಿಸಲಿದ್ದಾರೆ. ಕರಕುಶಲ ಉತ್ಸವದ ಜೊತೆಗೆ ಸಾಂಸ್ಕೃತಿಕ ಸಂಜೆ ಕಾರ್ಯಕ್ರಮವು ಜುಲೈ ಐದರಿಂದ ಏಳರ ತನಕ ಸಂಜೆ ಆರರಿಂದ ಎಂಟರವರೆಗೆ ಗುಜರಾತಿನ ಪ್ರಸಿದ್ಧ ಸಾಂಸ್ಕೃತಿಕ ಕಲಾ ತಂಡಗಳಿಂದ ಗರ್ಭಾ ನೃತ್ಯ ಪ್ರದರ್ಶನಗೊಳ್ಳಲಿದ್ದು, ಮೈಸೂರಿನ ಕಲಾರಸಿಕರು ಉಚಿತವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದೆಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಗುಜರಾತಿನ ಇಂಡೆಕ್ಸಿ ವ್ಯವಸ್ಥಾಪಕರಾದ ಆರ್ಎಸ್ ಡಾಕ್ಟರ್ ಸ್ನೇಹಲ್ ಮಕ್ವಾನ, ಯೋಜನಾಧಿಕಾರಿ ಶಿವನಂಜಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು.
ಭಾಗವಹಿಸಬಹುದು, ಉಚಿತವಾಗಿರುತ್ತೆ. ಮತ್ತೆ ಶಾಲಾ ಮಕ್ಕಳಿಗೂ ಕೂಡ ಆ, ಉಚಿತವಾಗಿ ಇರುತ್ತೆ. ಅವರು ಏನಾದರೂ ಇಂಟ್ರೆಸ್ಟೆಡ್ ಇತ್ತು ಅಂತಂದ್ರೆ ಸ್ಕೂಲ್ ಕಡೆಯಿಂದಲೇ ಅವ್ರನ್ನ ಆ, ಕಳಿಸಿದ್ರೆ ನಾವು ಅಲ್ಲಿ ಅವರಿಗೆ ವ್ಯವಸ್ಥೆಯನ್ನ ಮಾಡಿಕೊಡ್ತೀವಿ. ಸೊ ಅವರು ಬಂದು ಈ ಗುಜರಾತ್ ರಾಸ್ ಗರ್ಭದಲ್ಲಿ ಪಾಲ್ಗೊಳ್ಬಹುದು. ಮತ್ತೆ ಇದಾದ ನಂತರ ಆ, ಕರಕುಶಲ ವಸ್ತುಗಳ ಡೆಮಾನ್ಸ್ಟ್ರೇಷನ್ ಕೂಡ ಇರುತ್ತೆ. ಇವರು ಬೆಳಿಗ್ಗೆಯಿಂದ ಒಂದು ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ಏನೆಲ್ಲ ಹ್ಯಾಂಡಿಕ್ರಾಫ್ಟ್ ಐಟಮ್ಸ್ಗಳಿರುತ್ತೆ, ಅದರಲ್ಲಿ ಕೆಲವೊಂದು ಐಟಮ್ಗಳನ್ನ ಡೆಮಾನ್ಸ್ಟ್ರೇಷನ್ ಕೂಡ ಮಾಡ್ತಾರೆ. ಸೊ ಮೈಸೂರಿನವರು ಯಾರಾದರೂ ಈ ಕರಕುಶಲ ವಸ್ತುಗಳ ಒಂದು ಆ, ಅದನ್ನ ಹೇಗೆ ಹೇಗೆ ಯಾವ ರೀತಿ ಮಾಡೋದು ಅನ್ನುವಂಥದ್ದನ್ನ ತಿಳ್ಕೋಬೇಕು ಅಂತ ಇದ್ರೆ ಅವರು ಕೂಡ ಈ ಮೇಳದ ಸಮಯದಲ್ಲಿ ಬಂದು ಆ, ಅಲ್ಲಿ ಅವರು ಟ್ರೈನಿಂಗ್ ನ ಪಡ್ಕೋಬಹುದು. ಮತ್ತೆ ಈ ಮೇಳದಲ್ಲಿ ಆ, ಈ ಕಾರ್ಯಕ್ರಮದ ಉದ್ಘಾಟನೆ ಶುಕ್ರವಾರದಂದು ಸಂಜೆ ನಾಲ್ಕು ಗಂಟೆಗೆ ನಡೀಲಿಕ್ಕಿದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು P I Srividya I A S, ಅಭಿಯಾನ ನಿರ್ದೇಶಕರು, ರಾಷ್ಟ್ರೀಯ ನಗರ ಜೀವನೋಪಾಯ ಅಭಿಯಾನ, ಬೆಂಗಳೂರು ಇವರು ಉದ್ಘಾಟಿಸಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಡಾಕ್ಟರ್ ಸಿ ಜಿ ಬೆಟ್ಟಸೂರಮಠ, ಕಾರ್ಯನಿರ್ವಾಹಕ ಕಾರ್ಯದರ್ಶಿಗಳು, ಜೆ ಎಸ್ ಎಸ್ ಮಹಾವಿದ್ಯಾಪೀಠ ಇವರು ವಹಿಸಲಿದ್ದಾರೆ. ವಿಶೇಷ ಅತಿಥಿಗಳಾಗಿ Shri B Ramesh I P S, police ಆಯುಕ್ತರು, ಮೈಸೂರು, ಶ್ರೀ ಎನ್ ಡಿ ಪರ್ಮಾರ್ ಗು ಆಸೆ, ವ್ಯವಸ್ಥಾಪಕರು ವ್ಯವಸ್ಥಾಪಕ ನಿರ್ದೇಶಕರು, ಇಂಡೆಕ್ಸ್ಡ್ C Gujarat, Shrimati K M Gayatri I A S, ಮುಖ್ಯ ಕಾರ್ಯನಿರ್ವಾಹಕ ಕಾರ್ಯದರ್ಶಿಗಳು, ಜಿಲ್ಲಾ ಪಂಚಾಯತ್ ಮೈಸೂರು, ಶ್ರೀ ಆಶಾದೂರ್ ರೆಹಮಾನ್ ಶರೀಫ್, ಕೆಎಂಎಎಸ್, ಆಯುಕ್ತರು, ಮೈಸೂರು ಮಹಾನಗರ ಪಾಲಿಕೆ. ಡಾಕ್ಟರ್ ಯತೀಂದ್ರ ಲಕ್ಕಣ್ಣ, ನಿರ್ದೇಶಕರು, National Institute of Fashion Technology, ಜವಳಿ ಮಂತ್ರಾಲಯ, ಭಾರತ ಸರ್ಕಾರ, ಬೆಂಗಳೂರು. ಶ್ರೀ ಆರ್ ಎಸ್ ಶಾ, ವ್ಯವಸ್ಥಾಪಕರು, Class One Officer, Index C, Gujarat. Shri S R Prajapati, ಹಿರಿಯ ಅಧಿಕಾರಿಗಳು, ಇಂಡೆಕ್ಸ್ ಸಿ, ಗುಜರಾತ್. ಡಾಕ್ಟರ್ ಸ್ನೇಹಲ್ ಮಕ್ವಾನ, ವ್ಯವಸ್ಥಾಪಕರು, ಮಾರುಕಟ್ಟೆ, ಇಂಡೆಕ್ಸ್ ಸಿ, ಗುಜರಾತ್. ಇವರುಗಳು ಈ ಕಾರ್ಯಕ್ರಮದಲ್ಲಿ ಆ, ಮುಖ್ಯ ಅತಿಥಿಗಳಾಗಿ ಇರ್ತಾರೆ. ನಮ್ಮ ವಿನಂತಿ ಇಷ್ಟೇ, ಮೈಸೂರಿನ ಈ ಪತ್ರಿಕಾ ಮತ್ತೆ ಮೀಡಿಯಾ ಇವುಗಳಿಂದ ನಮಗೆ ತುಂಬಾ ಅದ್ಭುತವಾದ ಸಹಕಾರ ಸಿಗ್ತಾ ಇದೆ. ಎಲ್ಲ ಮೇಳಗಳು ಸಕ್ಸಸ್ ಆಗ್ತಾ ಇವೆ. ಅದಕ್ಕೆ ಮುಖ್ಯ ಕಾರಣ ಆ, ಪತ್ರಿಕೆ ಮತ್ತು ಮಾಧ್ಯಮ. ಮ-